Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಆರೋಗ್ಯಕರವಾದ tajank soppina palya ಅಥವಾ ಇದಕ್ಕೆ ತೊಗಟೆ ಸೊಪ್ಪು ಅಂತ ಕೂಡ ಕರೀತಾರೆ ಅಥವಾ ತಗಟೆ ಸೊಪ್ಪು ಅಂತ ಕೂಡ ಕರೀತಾರೆ. ಸೊ ಇದನ್ನು ಉಪಯೋಗಿಸಿ ಪಲ್ಯವನ್ನು ಯಾವ ರೀತಿ ಸಿಂಪಲ್ಲಾಗಿ ಹಾಗೆಯೇ ಹೆಲ್ದಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೇನೆ. ನಾನಿವತ್ತು tajank ಸೊಪ್ಪಿನ ಜೊತೆಗೆ ಇವತ್ತು ಹಲಸಿನ ಹಣ್ಣಿನ ಬೀಜ ಕೂಡ ಯೂಸ್ ಮಾಡ್ತಾ ಇದ್ದೇನೆ. ನಾವು ಆ ಆ ಸೀಸನಲ್ಲಿ ಸಿಗುವ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳನ್ನೆಲ್ಲ ಬಳಸಬೇಕು. ಯಾಕಂದರೆ ಇದು ನಮ್ಮ ಆರೋಗ್ಯಕ್ಕೆ ಮುಖ್ಯವಾಗಿ ಬೇಕಿರುವಂತಹ ವಿಟಮಿನ್ಸ್ಗಳನ್ನು ಕೊಡುವಲ್ಲಿ ಸಹಾಯ ಮಾಡ್ತದೆ. ಸೊ ಹಾಗಾಗಿ ಈಗ ಮಳೆಗಾಲ ಶುರುವಾಗಿದೆ. ಎಲ್ಲಿ ನೋಡಿದರೆ ಸಹ ಈ tajank ಸೊಪ್ಪು, ತುಳುವಿನಲ್ಲಿ ತಜಂಕ್ ಅಂತಲೇ ಕರೀತಾರೆ. ಸೊ ಮಂಗಳೂರು ಕಡೆ ಎಲ್ಲ ಈ ಸೊಪ್ಪಿನ ಪಲ್ಯ ಹೆಚ್ಚಾಗಿ ಈ ಟೈಮಲ್ಲೆಲ್ಲ ಮಾಡ್ತಾರೆ. ಸೊ ನಮಗಂತೂ ತುಂಬಾ ಇಷ್ಟ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೇನೆ. ಸೊ tajank ಸೊಪ್ಪು ನೋಡಲಿಕ್ಕೆ ಈ ರೀತಿಯಾಗಿ ಇರ್ತದೆ. ಇನ್ನು ಇದನ್ನು ಯಾವ ರೀತಿ ಕಟ್ ಮಾಡೋದು, ಯಾವ ರೀತಿ ಕ್ಲೀನ್ ಮಾಡೋದು ಅದನ್ನು ಕೂಡ ನಾನು ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಕೂಡ ಕರೆಕ್ಟಾಗಿ ಅರ್ಥ ಆಗ್ತದೆ. ನೋಡಿ, tajank ಸೊಪ್ಪು ಈ ರೀತಿ ಇರ್ತದೆ. ಇನ್ನು ಇದನ್ನು ಮುಷ್ಟಿ ಹಿಡಿದು ಕಟ್ ಮಾಡಬೇಕು. ಹಾಗೆಯೇ ಇದನ್ನು ಎಷ್ಟು ಚಿಕ್ಕದಾಗ್ತದೆ ನೋಡಿ ಅಷ್ಟು ಚಿಕ್ಕದಾಗಿ ಕಟ್ ಮಾಡಬೇಕು. ಇದನ್ನು ನೀವು ನೈಫ್ ಅಂದರೆ ನೈಫಿನ ಸಹಾಯದಿಂದ ಕೂಡ ಕಟ್ ಮಾಡಬಹುದು, ಅಥವಾ ಈ ರೀತಿ ಕತ್ತಿ ಉಂಟಲ್ಲ, ಇದಕ್ಕೆ ನಾವು ಮುಟ್ಟ ಕತ್ತಿ ಅಂತ ಕರಿತೇವೆ. ಸಾಮಾನ್ಯವಾಗಿ ನಾವು ಮೀನೆಲ್ಲ ಜಾಸ್ತಿಯಾಗಿ ಇದರಲ್ಲಿ ಕಟ್ ಮಾಡೋದು. ಸೊ ಇದರಲ್ಲಿ ಕಟ್ ಮಾಡಿದರೆ ಇನ್ನೂ ಸಣ್ಣ ಸಣ್ಣದಾಗಿ ಬರ್ತದೆ ಅಂತ ಒಂದು ಅಭಿಪ್ರಾಯದಲ್ಲಿ ನಾವು ಇದರಲ್ಲಿ ಕಟ್ ಮಾಡೋದು. ಹಾಗೆಯೇ ಸ್ವಲ್ಪ ಈಸಿ ಮತ್ತು ಕ್ವಿಕ್ಕಾಗಿ ಕೂಡ ಆಗ್ತದೆ. ಯಾವ ರೀತಿ ಕಟ್ ಮಾಡ್ತಿದ್ದಾರೆ ಅಂತ ನೋಡಿ ನೀವು. ನಾವು ಮುಷ್ಟಿ ಹಿಡಿದಿದ್ದನ್ನು ಕಟ್ ಮಾಡಬೇಕು. ಅಂದರೆ ಎಲ್ಲ ಸೊಪ್ಪುಗಳನ್ನು ಒಂದೇ ರೀತಿ ಮುಷ್ಟಿ ಹಿಡಿದು ಕಟ್ ಮಾಡಬೇಕು. ಈಗ ನೋಡಿ ಎಷ್ಟು ಸಪೂರವಾಗಿ ಬಂದಿದೆ, ಅಂದರೆ ಎಷ್ಟು ಚಿಕ್ಕ ಚಿಕ್ಕದಾಗಿ ಬಂದಿದೆ ನೋಡಿ. ಸೊ ಈ ರೀತಿಯಾಗಿ ಕಟ್ ಮಾಡಬೇಕಾಗ್ತದೆ. ಆಗ ಇದು ತುಂಬ ಚೆನ್ನಾಗಿ ಬರ್ತದೆ ಅಂತ ಸೊಪ್ಪು ಅಷ್ಟೇ. ಮತ್ತು ನೋಡಿ ಯಾವ ರೀತಿ ಇದನ್ನು ಹಿಡ್ಕೊಳ್ಳೋದು, ಮುಷ್ಟಿ ಹಿಡ್ಕೊಳ್ಳೋದು ಅಂತ ಕೂಡ ತೋರಿಸ್ತಾ ಇದ್ದೇನೆ. ಇದು ಒಮ್ಮೆಲೆ ಅಂದರೆ ತುಂಬ ಹೊತ್ತು ತಗೊಳ್ಳೋದಿಲ್ಲ, ಯಾಕಂದರೆ ನಾವು ಮುಷ್ಟಿ ಹಿಡಿದು ಮಾಡುವಾಗ ತುಂಬ ಸೊಪ್ಪುಗಳು ಇದರಲ್ಲಿ ಕೂಡ್ತದೆ. ಸೊ ಹಾಗಾಗಿ ಕ್ವಿಕ್ಕಾಗಿ ಮಾಡಬಹುದು. ಆದರೆ ಇದನ್ನು ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಸೊಪ್ಪಂದರೆ ಇದು ನಾವು ಇಡೀ ಗಿಡವನ್ನು ಯೂಸ್ ಮಾಡೋದಿಲ್ಲ. ಸ್ವಲ್ಪ ಮೇಲೆ ಅದರ ತುದಿಯನ್ನು ಮಾತ್ರ ನಾವು ತೆಗೆದು, ಚಿವಿಟಿ ತೆಗೆದು ನಾವು ಈ ಈಗ ನಿಮಗೆ ನೋಡಲಿಕ್ಕೆ ಗೊತ್ತಾಗ್ಬೋದು ನೋಡಿ, ಈ ರೀತಿ ಇಷ್ಟೇ ಪ್ರಮಾಣದ ಅದರ ಮೇಲಿನ ತುದಿಯನ್ನು ಮಾತ್ರ ನಾವು ಯೂಸ್ ಮಾಡೋದು, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ. ಈ ರೀತಿ ಮುಷ್ಟಿ ಹಿಡಿದು ಅದರ ತುದಿ ಉಂಟಲ್ಲ, ಅಂದರೆ ಕಾಂಡ ಉಂಟಲ್ಲ, ಅದನ್ನು ನಾವು ಹಾಕಬಾರ್ದು, ಅದನ್ನು ತೆಗಿಬೇಕು. ನಮಗೆ ಬೇಕಿರೋದು ಸ್ವಲ್ಪ ಎಲೆಯ ಭಾಗ ಮಾತ್ರ ಬೇಕಾಗಿರೋದು. ಸೊ ಹಾಗಾಗಿ ಇನ್ನುಳಿದದ್ದನ್ನು ನಾನೀಗ ತೋರಿಸಿದ್ದೇನಲ್ಲ, ಇದೇ ರೀತಿ ಮುಷ್ಟಿ ಹಿಡಿದನ್ನೇ ಕಟ್ ಮಾಡಬೇಕು. ಇದು ಈಸಿ ಮೆಥಡ್ ಅಂತಲೇ ಹೇಳಬಹುದು ಕಟ್ ಮಾಡಲಿಕ್ಕೆ. ಮತ್ತು ನಿಮಗೆ ಯಾವುದು ಈಸಿ ಆಗ್ತದೆ, ನೈಫ್ ಆದರೆ ನೈಫ್, ಅಥವಾ ಈ ರೀತಿ ಯಾವ ರೀತಿ ಈಸಿ ಆಗ್ತದೆ ಆ ರೀತಿ ಮಾಡ್ಬೋದು.
ಹಾಗೆಯೇ ಇದು ನೆಲದಲ್ಲಿ ಅಂದರೆ ಚಿಕ್ಕದಾಗಿರೋದ್ರಿಂದ ಇದನ್ನು ಚೆನ್ನಾಗಿ ತೊಳಿಬೇಕು, ಒಂದು ಎರಡು ಮೂರು ಬಾರಿ ಆದರೂ ಚೆನ್ನಾಗಿ ತೊಳಿಬೇಕು. ಸೊ ಇದರ ಜೊತೆಗೆ ನಾನು ಹಲಸಿನ ಬೀಜವನ್ನು ಕೂಡ ಯೂಸ್ ಮಾಡಿದ್ದೇನೆ. ಇದನ್ನು ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಒಂದ ನೀವು ಕುತ್ತಿ ಕೂಡ ಕಟ್ ಮಾಡಬಹುದು ಅಥವಾ ಈ ರೀತಿಯಾಗಿ ಕಟ್ ಮಾಡಿ ಕೂಡ ಯೂಸ್ ಮಾಡಬಹುದು. ಅದನ್ನು ಕೂಡ ನಾನು ಸಿಪ್ಪೆ ತೆಗೆದು ತೊಳೆದು ಬಿಟ್ಟು ಯೂಸ್ ಮಾಡಿದ್ದೇನೆ. ಇನ್ನು ನಾನೊಂದು ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಮೊದಲಿಗೊಂದು ಪಾತ್ರೆ ತಗೊಂಡಿದ್ದೇನೆ. ಆ ಪಾತ್ರೆ ಬಿಸಿಯಾದ ನಂತರ ಅದಕ್ಕೆ ಎಣ್ಣೆ ಹಾಕಿದ್ದೇನೆ, ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಹಾಕಿ ಸಿಡಿಸಿದ್ದೇನೆ. ನಂತರ ಒಂದು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೇನೆ. ಹಾಗೆಯೇ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕೂಡ ಕಟ್ ಮಾಡಿ ಹಾಕಿದ್ದೇನೆ. ಅಂದರೆ ಒಂದು ಮೂರರಿಂದ ನಾಲ್ಕು ಹಸಿರು ಮೆಣಸು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕಿದ್ದೇನೆ. ಇನ್ನು ಇದರ ಹಸಿ ಸ್ಮೆಲ್ ಹೋಗುವ ತನಕ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಮೆಣಸು, ಕರಿಬೇವಿನ ಎಲೆಗಳು ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಂತರವೇ ನೆಕ್ಸ್ಟ್ ಐಟಮ್ಸ್ ನಾವು ಹಾಕ್ಕೊಳ್ಬೇಕು. ನೆಕ್ಸ್ಟ್ ನಾನು ಟೊಮೆಟೊ ಹಣ್ಣು ತಗೊಂಡಿದ್ದೇನೆ. ಒಳ್ಳೆ ಹಣ್ಣಾದ ಟೊಮೆಟೊ ಹಣ್ಣು ಸಿಕ್ಕಿದರೆ ಒಳ್ಳೆಯದು. ಕೆಲವರು ಟೊಮೆಟೊ ಹಣ್ಣು ಹಾಕುವುದಿಲ್ಲ, ಹಾಗೇನೆ ಮಾಡ್ತಾರೆ. ಆದರೆ ಟೊಮೆಟೊ ಹಣ್ಣು ಹಾಕೊಳ್ಳೋದ್ರಿಂದ ಸೊಪ್ಪು ಇನ್ನೂ ಕೂಡ ಚೆನ್ನಾಗಿ ಒಂದು ಟೇಸ್ಟಿಯಾಗಿ ಬರ್ತದೆ. ಅದಕ್ಕೋಸ್ಕರ ನಾನು ಹಾಕ್ಕೊಳ್ತೇನೆ. ಹಣ್ಣಾದ ಟೊಮೆಟೊ ಹಣ್ಣು ಸಿಕ್ಕಿದರೆ ಇನ್ನೂ ಕೂಡ ಒಳ್ಳೆಯದು. ಒಂದು ಹಾಕಿದ್ದೇನೆ, ಒಂದು ದೊಡ್ಡ ಸೈಜ್ದು ಟೊಮೆಟೊ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಇನ್ನು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅಂದರೆ ಇದು ಸ್ವಲ್ಪ ಸಾಫ್ಟ್ ಆಗಬೇಕು. ಬೇಕಿದ್ರೆ ಮುಚ್ಚಳ ಮುಚ್ಚಿಬಿಟ್ಟು ಕೂಡ ಇಡ್ಬೋದು. ನಿಮಗೆ ಒಂದು ಎರಡು ನಿಮಿಷ ಇಟ್ಟರೆ ಸ್ವಲ್ಪ ಸಾಫ್ಟ್ ಆಗ್ತದೆ. ಅಥವಾ ಈ ರೀತಿ ಎರಡು ನಿಮಿಷ ಫ್ರೈ ಮಾಡಿಕೊಂಡು ಇರ್ಬೋದು. ನಾನೊಂದು ಎರಡರಿಂದ ಮೂರು ನಿಮಿಷ ಹಾಗೇನೆ ಮುಚ್ಚಳ ಮುಚ್ಚಿಬಿಟ್ಟು ಇಟ್ಟಿದ್ದೆ. ನೋಡಿ, ಒಳ್ಳೆ ಸಾಫ್ಟ್ ಆಗಿದೆ. ಈಗ ನಾನು ಹಲಸಿನ ಬೀಜವನ್ನು ಹಾಕ್ತಾ ಇದ್ದೇನೆ. ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಸಿಪ್ಪೆ ತೆಗೆದಿದ್ದೇನೆ. ಕಟ್ ಮಾಡೋದ್ರಿಂದ ಸಿಪ್ಪೆ ತೆಗಿಲಿಕ್ಕೆ ಕೂಡ ಬೇಗ ಬರ್ತದೆ. ಬೇಕಾದ್ರೆ ನೀವು ಜಜ್ಜಿಬಿಟ್ಟು ಕೂಡ ಹಾಕ್ಕೊಳ್ಬಹುದು, ಅಥವಾ ನೀವು ಈ ಬೀಜವನ್ನು ಬೇರೆಯೇ ನೀವು ಬೇಯಿಸಿ ಕೂಡ ಹಾಕ್ಕೊಳ್ಬಹುದು. ನಿಮಗೆ ಯಾವ ರೀತಿ ಈಸಿ ಆಗ್ತದೆ ಆ ರೀತಿ ಮಾಡಬಹುದು. ನಾನು ಈ ಒಗ್ಗರಣೆಗೆ ಗೇರು ಇದು ಬೀಜವನ್ನು ಹಾಕಿದ್ದೇನೆ. ಹಲಸಿನ ಬೀಜವನ್ನು ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಇದು ಬೇಯಲಿಕ್ಕೆ ನೋಡಿ ಎಷ್ಟು ನೀರು ಬೇಕು ಅಂದರೆ ಇದು ಮುಳುಗುವಷ್ಟು ನೀರು ಹಾಕಿದರೆ ಸಾಕಾಗ್ತದೆ. ಅಂದರೆ ನಾನು ಮುಚ್ಚಳ ಮುಚ್ಚಿಬಿಟ್ಟು ಒಳ್ಳೆ ಬೇಯಿಸಿದ್ದೇನೆ. ಇದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಂದರೆ ಇದು ಗಟ್ಟಿ ಇದ್ದರೆ ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗುವುದಿಲ್ಲ. ಸಾಫ್ಟ್ ಆದರೆ ತಿನ್ನಲಿಕ್ಕೆ ಒಳ್ಳೆ ಟೇಸ್ಟಿ ಬರ್ತದೆ. ಹಾಗೆಯೇ ನಿಮಗೆ ಬೇಕಾದ್ರೆ ಈ ಮಳೆಗಾಲದಲ್ಲಿ ಏನಾದ್ರು ತಿನ್ನುವ ಅಂತ ಅನಿಸೋದು ಜಾಸ್ತಿ ಅಲ್ಲ, ಆಗ ಕೆಲವರು ಇದನ್ನು ಹಾಗೇನೆ ಉಪ್ಪು ಹಾಕಿ ಬೇಯಿಸಿ ಕೂಡ ತಿನ್ನೋದುಂಟು. ನಾನೀಗ ಉಪ್ಪು ಹಾಕಲಿಲ್ಲ ಇದಕ್ಕೆ, ನಾನು ಇದನ್ನು ನಂತರ ಉಪ್ಪು ಹಾಕುವುದು. ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈ ಸೊಪ್ಪನ್ನು ಹಾಕ್ತಾ ಇದ್ದೇನೆ, ತಜಂಕ್ ಸೊಪ್ಪನ್ನು. ಒಂದು ಎರಡರಿಂದ ಮೂರು ಸಲ ನಾನು ಚೆನ್ನಾಗಿ ತೊಳೆದು ಹಾಕ್ತಾ ಇದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೊಂದು ಕಾಲು ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್ ಕೂಡ ಹಾಕ್ಕೊಂಡಿದ್ದೇನೆ. ನಾನು ಜಾಸ್ತಿಯಾಗಿ ಸೊಪ್ಪೆಲ್ಲ ಮಾಡುವಾಗ, ಸೊಪ್ಪು ತರಕಾರಿಗಳ ಪಲ್ಯ ಮಾಡುವಾಗ ಅರಶಿನ ಪುಡಿ ಹಾಕಿ ಹಾಕ್ತೇನೆ, ಯಾಕಂದರೆ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಅದಕ್ಕೆ ಈಗ ಸೊಪ್ಪು ಹಾಕುವಾಗ ನಿಮ್ಗೆ ಅನ್ಕೊ ಅನಿಸ್ಬಹುದು ಸೊಪ್ಪು ಜಾಸ್ತಿ ಆಗಿದೆ, ಪಾತ್ರೆ ಏನೋ ಚಿಕ್ಕದಾಗಿ ಕಾಣ್ತಾ ಉಂಟು ಅಂತ. ಆದರೆ ಇದು ಒಂದು ಹಬೆಗೆನೆ ಸಾಫ್ಟ್ ಆಗ್ತದೆ ಸೊಪ್ಪೆಲ್ಲ, ಸ್ವಲ್ಪ ಸಾಫ್ಟಾಗಿ ಕಮ್ಮಿ ಆಗ್ತದೆ. ನೀವು ಹಾಕೋದ್ರಿಂದ ಹಾಕಿದಷ್ಟು ಸೊಪ್ಪು ಇರುವುದಿಲ್ಲ, ಅರ್ಧಕ್ಕಿಂತ ಸಹ ಕಮ್ಮಿ ಪ್ರಮಾಣದಲ್ಲಿ ಆಗ್ತದೆ. ಈಗ ನೋಡಿ, ನಾನು ಮುಚ್ಚಳ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಿದ್ದೇನೆ. ಬೇಗ ಬೇಯ್ತದೆ, ಇಷ್ಟು ಚೆನ್ನಾಗಿ ಕುಕ್ ಆಗಿದೆ ನೋಡಿ. ಈಗ ನಾನು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ತುಂಬ ಬೇಗ ಆಗ್ತದೆ ಸೊಪ್ಪು. ಸೊಪ್ಪು ತರಕಾರಿಗಳು ತರಕಾರಿಗಿಂತ ಸಹ ಸೊಪ್ಪಿನ ಪಲ್ಯ ಬೇಗ ಆಗೋದು, ಯಾಕಂದರೆ ಜಾಸ್ತಿ ಹೊತ್ತು ಬೇಡ ಇದು ಬೇಯಲಿಕ್ಕೆಲ್ಲ. ಹಾಗೆ ಒಂದು ಹಬೆಗೆಲ್ಲ ಸ್ವಲ್ಪ ಸಾಫ್ಟ್ ಆಗ್ತದೆ ನೋಡಿ. ಈ ರೀತಿ ಚೆನ್ನಾಗಿ ಬಣ್ಣ ಬಂದರೆ ಒಳ್ಳೆ ಆಗಿದೆ ಅಂತ ಅರ್ಥ. ಈಗ ತೆಂಗಿನ ತುರಿ ನಿಮಗೆ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಬಹುದು, ಯಾಕಂದರೆ ತೆಂಗಿನ ತುರಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿಯಾಗಿ ಬರ್ತದೆ. ತೆಂಗಿನ ತುರಿ ಹಾಕಿದ ನಂತರ ಒಂದು ಎರಡು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷದಲ್ಲಿ ಎಲ್ಲ ಇದು ಆಗ್ತದೆ. ತೆಂಗಿನ ತುರಿ ಆದ ನಂತರ ಹಾಕಿದ ನಂತರ ಒಂದು ಎರಡು ನಿಮಿಷ ಇದೇ ರೀತಿ ಮಿಕ್ಸ್ ಮಾಡಿ ಹಾಗೆಯೇ ಸ್ವಲ್ಪ ಹಬೆಗೆ ಇಟ್ಟರೆ ಸಾಕು, ಚೆನ್ನಾಗಿ ಬರ್ತದೆ. ಒಳ್ಳೆ ಘಮ ಘಮ ಅನ್ನೋ ಪರಿಮಳ ಕೂಡ ಬರ್ತದೆ. ಎಷ್ಟು ಈಸಿಯಾಗಿ ಆಗಿದೆ ನೋಡಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಈ ಮಳೆಗಾಲದಲ್ಲಿ ಸಿಗುವಂತಹ ಈ ಸೊಪ್ಪು ಸೊಪ್ಪಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಮನೆಯಲ್ಲಿ ಟ್ರೈ ಮಾಡಿ ಕೂಡ ನೋಡಿ. ಹಲಸಿನ ಬೀಜ ಮತ್ತು ಸೊಪ್ಪು ಹಾಕಿಕೊಂಡು ಮಾಡಿರುವ ಪಲ್ಯ ಟೇಸ್ಟಿಯಾಗಿ ಬಂದಿದೆ. ಸೊ ಟ್ರೈ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸೊ ವಿಡಿಯೋನ ಫುಲ್ಲಾಗಿ ಎಲ್ಲೂ ಸ್ಕಿಪ್ ಮಾಡೋದು ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಆಗ ನಿಮಗೆ ಅವತ್ತವತ್ತಿನ ವಿಡಿಯೋನ ಅವತ್ತವತ್ತೇ ಕ್ವಿಕ್ಕಾಗಿ ನೋಡ್ಬೋದು. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ thank you so much.